ಕೇವಲ ಅಂಬೇಡ್ಕರ್ ಬಗ್ಗೆ ಮಾತನಾಡಿದಕ್ಕೂ ನೀವು ಇಷ್ಟು ಜನ ಸೇರಿದಿರಿ. ಇನ್ನ ಅಂಬೇಡ್ಕರ್ ಮತ್ತು ದಲಿತರನ್ನ ಅವಮಾನಿಸಿದ್ರೆ ಇನ್ನೆಷ್ಟು ಜನ ಸೇರ್ಬೋದು? ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಂಘಟನೆಗಳ ನಾಯಕರೇ, ನನ್ನ ಮುಂದೆ ಇರ್ತಕ್ಕಂಥ ಹಿರಿಯ ಹೋರಾಟಗಾರರೇ, ಬುದ್ಧಿಜೀವಿಗಳೇ, ಪತ್ರಕರ್ತರೇ, ಬಂಧುಗಳೇ, ಇಷ್ಟೊತ್ತು ಅನೇಕ ವಿಷಯಗಳನ್ನ ಹಿಂದೂದರ ವರ್ಣಪರ ಮತ್ತು ಮಾವಳ್ಳಿ ಶಂಕರ್ ಅವರು ಮೇಲ್ಕೆ ಹಾಕಿದ್ದಾರೆ, ಹೇಳಿದ್ದಾರೆ. ಆದ್ರೆ ಇನ್ನೇನು ನಾವು ಇನ್ನೇನನ್ನ ಹೇಳ್ಬೋದು? ಅಂಬೇಡ್ಕರ್ ಬಗ್ಗೆ ಮಾತನಾಡ್ತಾನೆ ಇರ್ತೀವಿ, ಆದ್ರೆ ಸಂವಿಧಾನದಲ್ಲಿ ಅಡಕ ಆಗಿರ್ತಕ್ಕಂಥ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಈ ದೇಶಕ್ಕೆ ಇದೆಯಾ? ಇದೆಯಾ? ಈ ದೇಶದಲ್ಲಿ ಇವುಗಳು ಇದೆಯಾ? ಹೇಳ್ಬೇಕು ನೀವು. ಇದೆಯಾ? ಸ್ವಾತಂತ್ರ್ಯ ಇದೆಯಾ? ಸಮಾನತೆ ಇದೆಯಾ? ಭ್ರಾತೃತ್ವ ಇದೆಯಾ? ಇನ್ಯಾತಕ್ಕೋಸ್ಕರ ಈ ದೇಶ? ಈ ದೇಶವನ್ನ ಕಟ್ಟಿದವರು ಯಾರು? ಜೋರಾಗಿ ಹೇಳಿ, ಈ ದೇಶವನ್ನ ಕಟ್ಟಿದವರು ಯಾರು? ಈ ದೇಶದ ಕಸವನ್ನ ತೆಗೆದವರು ಯಾರು? ಈ ದೇಶಕ್ಕೆ ಬೆಳೆಯನ್ನ ಬೆಳೆದವರು ಯಾರು? ರಾಶಿ ಮಾಡಿದವರು ಯಾರು? ನಿಮ್ಮ ಕಣಿಜ ತುಂಬಿಸಿದವರು ಯಾರು? ನಾವು ಅಂಬೇಡ್ಕರ್ ಅನುಯಾಯಿಗಳು. ನಾವು ಅಂಬೇಡ್ಕರ್ ಅನುಯಾಯಿಗಳು. ಅದಕ್ಕೆ ಅಂಬೇಡ್ಕರ್ ಬಗ್ಗೆ ಏನಾದ್ರೂ ನೀವು ಕಿಂಚಿತ್ತು ಸ್ವರ ಎತ್ತಿದ್ರೆ ನಿಮ್ಮ ಸ್ವರವನ್ನ ಅಡಗಿಸ್ತೀವಿ ಅನ್ನೋದಕ್ಕೆ ಇವತ್ತು ನೀವು ಸಮಾವೇಶಗೊಂಡಿದ್ದೀರಿ. ಅಂಬೇಡ್ಕರ್ ಬಗ್ಗೆ ಮಾತನಾಡಿದ್ರೆ ನಿಮ್ಮ ಸ್ವರನ ಅಡಗಿಸ್ತೀವಿ ಅನ್ನೋದಕ್ಕೆ ಅದನ್ನು ಸೂಚ್ಯಂಕವಾಗಿ ಹೇಳಲಿಕ್ಕೆ ಇಲ್ಲಿ ಬಂದಿದ್ದೀವಿ. ಎಲ್ಲ ನಾನು ಆವಾಗಲೇ ಹೇಳಿದೆ, ಶತ ಶತಮಾನಗಳಿಂದ ನಮ್ಮನ್ನ ದೂರ ಇಟ್ಟಿದ್ರಿ ನೀವು, ನಮ್ಮ ಬದುಕನ್ನ ಕಸಿದ್ಕೊಂಡಿದ್ರಿ, ಊರಿಂದ ಹೊರಗಡೆ ಇಟ್ಟಿದ್ರಿ, ನಿಮ್ಮ ಊರು ಒಳಗಡೆ ಬರ್ಲಿಕ್ಕೆ ಬಿಟ್ಟಿರಲಿಲ್ಲ ಸಾವಿರಾರು ವರ್ಷಗಳ ಕಾಲ. ಅದು ಕೇವಲ ಅಂಬೇಡ್ಕರ್ ಅವರ ನಂತರ ನೀವು ಸ್ವತಂತ್ರವಾಗಿ ಬದುಕಲಿಕ್ಕೆ ಸಾಧ್ಯವಾಯಿತು. ಕೇವಲ ಅಂಬೇಡ್ಕರ್ ಅಂತ ಸ್ವಾಭಿಮಾನಿ ಅಂಬೇಡ್ಕರ್ ಬಗ್ಗೆ ಒಬ್ಬ ಶಾ ಹೇಳ್ತಾನೆ, ಅಂಬೇಡ್ಕರ್ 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 ಅನ್ನೋದು ಒಂದು ಫ್ಯಾಷನ್ ಆಗಿದೆ ಅಂತ. ಅಗರ್ ಇತನಾ ಬಾರ್ ಭಗವಾನ್ ಕಾ ನಾಮ್ ಲಿಯಾ ತೋ ತುಮಕು ಸಾತ್ ಜನ್ಮ ತಕ್ ಸ್ವರ್ಗ ಮಿಲ್ತಾ ತಾ ಅಂತ ಹೇಳ್ತಾನೆ. ಏಳು ಜನ್ಮಗಳಾಗಷ್ಟು ಸ್ವರ್ಗ ಎಲ್ಲಿದೆ ಸ್ವಾಮಿ? ಸ್ವರ್ಗ ನರಕ ಯಾತ್ರೆ ಪಡಿತಾ ಇರ್ತಕ್ಕಂಥ ಅರವತ್ತೇಳು ಪರ್ಸೆಂಟ್ ಇಕ್ಕಂತ ಜನಕ್ಕೆ ಸ್ವರ್ಗ ಸಿಕ್ಕಿದ್ಯಾ? ದುಡಿಯೋದು ಹೋಗಿದ್ಯಾ? ಬದುಕು ಹೋಗಿದ್ಯಾ? ನಮ್ಮ ಮೇಲೆ ರೇಪ್ ಆಗೋದು ನಿಂತಿದ್ಯಾ? ರೇಪ್ ಆಗೋದು ನಿಂತಿದ್ಯಾ? ದೌರ್ಜನ್ಯಗಳಾಗೋದು ನಿಂತಿದ್ಯಾ? ಹೇಳ್ಬೇಕು, ನಿಂತಿದ್ಯಾ? ಜೋರ ಕೇಳಿ, ನಮ್ಮ ಮೇಲೆ ದೌರ್ಜನ್ಯಗಳಾಗೋದು ನಿಂತಿದ್ಯಾ? ಇನ್ನೂ ಈ ಕ್ಷಣಕ್ಕೆ ಈ ದೌರ್ಜನ್ಯಗಳು ನಿಂತಿಲ್ಲ. ಎಂದಾದ್ರೂ ಒಕ್ಕಲಿಗರ ಮೇಲೆ, ಬ್ರಾಹ್ಮಣರ ಮೇಲೆ, ಕ್ಷತ್ರಿಯ ಮೇಲೆ ದೌರ್ಜನ್ಯಗಳಾಗಿದ್ದಂತ ಪತ್ರಿಕೆಗಳಲ್ಲಿ ನೋಡಿದಿರಾ? ನೋಡಿದಿರಾ? ಯಾಕೆ ನಾವು ಅಷ್ಟು ಕೀಳಾಗಿದ್ವು ಈ ದೇಶಕ್ಕೆ? ಈ ದೇಶವನ್ನ ಕಟ್ಟಿದವರು ನಾವು.
ಬಲಾತ್ಕಾರದಿಂದ ನಮ್ಮನ್ನು ಹೊರಗಾಕಿರ್ತಕ್ಕಂಥವ್ರು ನೀವು. ಈ ದೇಶದ ಶ್ರಮಜೀವಿಗಳು ನಾವು. ಒಲಿಯರು, ಮಾದಿಗರು, ಕೊರಮರು, ಕೊರಚರು, ಬೋವಿ, ವಡ್ಡ ಇತ್ಯಾದಿ ನೂರಾರು ಜಾತಿಗಳು ಈ ದೇಶದ ವಾರಸುದಾರರು. ಯಾರು ಈ ದೇಶದ ವಾರಸುದಾರರು? ಯಾರು ಈ ದೇಶದ ವಾರಸುದಾರರು? ಯಾರು ಈ ದೇಶಕ್ಕೆ ಬದುಕು ಕಟ್ಟಿಕೊಟ್ಟಿರತಕ್ಕಂಥವ್ರು? ನಿಮ್ಮ ಕಣಜ ತುಂಬಿಸಿರೋರು ನಾವು, ದುಡಿದವರು ನಾವು, ಉತ್ತವರು ನಾವು, ಬಿತ್ತಿದವರು ನಾವು. ಬಿತ್ತಿ ನೀವು ಕಣಜ ತುಂಬಿದಾಗ ಸೇರುಗೊಡ್ಡಿ ಒಂದು ಸೇರು ಕಾಳೆತ್ಕೊಂಡು ಹೋಗಿರ್ತಕ್ಕಂಥವ್ರು ಈ ಜನ, ಒಂದು ಸೇರು ಕಾಳೆತ್ಕೊಂಡು ಹೋಗಿರ್ತಕ್ಕಂಥ ಈ ಜನ. ಅದಕ್ಕೆ ಅಂಬೇಡ್ಕರ್ ಕೇವಲವಾಗಿದೆ ನಿಮಗೆ. ನಮ್ಮ ದೇಶದ ಈ ಸ್ವತಂತ್ರ ಬಂದ ನಂತರ, ಪ್ರಜಾಪ್ರಭುತ್ವದ ನಂತರ, ಈ ಸಂವಿಧಾನವನ್ನು ಒಪ್ಪಿಕೊಂಡ ನಂತರ ಅನೇಕ ದಲಿತರು ಮಂತ್ರಿಗಳಿದ್ದಾರೆ, ಮೆಂಬರ್ಗಳಿದ್ದಾರೆ. ಆ ಮೋದಿ ಶಾ ಹೇಳುವಾಗ ನಿಮ್ಮ ನಿಮ್ಮ ಬಾಯಿ ಕಟ್ಟಿತ್ತ ಸ್ವಾಮಿ? ನಿಮ್ಮ ಬಾಯಿ ಕಟ್ಟಿತ್ತ? ನೀವ್ ಯಾಕೆ ಮೀಸಲಾತಿ ಅಡಿಯಲ್ಲಿ ನೀವು ಅಲ್ಲಿ ಹೋಗಿದ್ದೀರಿ? ಮೀಸಲಾತಿ ಬಿಟ್ಟು ನೀವು ಹೊರಗಡೆ ಬರ್ಬೇಕಾಗಿತ್ತು. ನೀವು ನೋಡಿ ಜನರಲ್ ಆಗಿ ನಿಂತು ಗೆಲ್ರಿ ನೋಡೋಣ. ಅಮಿತ್ ಶಾ ನಿಮಗೊಂದು ಒಂದು ಮಾತು ಹೇಳ್ತೀವಿ, ನಮ್ಮದು ನಮ್ಮ ನಮ್ಮ ಉಸಿರು ಅಂಬೇಡ್ಕರ್, ನಮ್ಮ ಉಸಿರು ಅಂಬೇಡ್ಕರ್, ನಮ್ಮ ಜೀವನ ಅಂಬೇಡ್ಕರ್, ನಮ್ಮ ಬದುಕು ಅಂಬೇಡ್ಕರ್. ಇವತ್ತೇನಾದ್ರೂ ಮಾನವೀಯತೆಯಿಂದ ಬದುಕ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ನೆಲೆಯಲ್ಲಿರ್ತಕ್ಕಂಥವ್ರು ಇಷ್ಟು ದುಡಿತಕ್ಕಂಥ ಜನರಿಗೆ ಅರವತ್ತೇಳು ಪರ್ಸೆಂಟ್ ಇರ್ತಕ್ಕಂಥ ಜನರಿಗೆ ಸ್ವಾಭಿಮಾನ ಇಲ್ಲ. ಆ ಸ್ವಾಭಿಮಾನ ತಂದುಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಬಗ್ಗೆ ನೀವು ಕೇವಲವಾಗಿ ಮಾತಾಡಿ ಮಾತಾಡ್ತಾ ಇದ್ದೀರಿ. ಇದನ್ನ ನಾವ್ಯಾರು ಸಹಿಸಕ್ಕಾಗೋದಿಲ್ಲ, ಈ ಜನಾಂಗ ಯಾರು ಸಹಿಸಕ್ಕಾಗಲ್ಲ. ಧರ್ಮ ಅಂತ ಧರ್ಮ ಇವತ್ತು ಹೆಚ್ಚು ಹೆಚ್ಚಿಗೆ ವ್ಯಾಪಕವಾಗಿ ಧರ್ಮದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಯಾವುದು ಧರ್ಮ? ನನ್ನ ಜನನ ಬೀದಿಗಳಲ್ಲಿ ಎಳೆದು ಅವಮಾನಕರವಾಗಿ ತುಚ್ಛವಾಗಿ ದೌರ್ಜನ್ಯ ಮಾಡುವಾಗ ನಿಮ್ಮ ಧರ್ಮ ಏನಾಗಿತ್ತು ಸ್ವಾಮಿ? ಒಬ್ಬ ಚರ್ಮ ತೆಗೆದು ಅಂತ ಹೇಳ್ಬಿಟ್ಟು ಏಳೆಂಟು ಜನ ಸೇರಿ ಅವಮಾನ ಮಾಡಿ ಬಂಡಿ ಕಟ್ಟಿ ಎಳ್ಕೊಂಡು ಹೋಗುವಾಗ ನಿಮ್ಮ ಧರ್ಮ ಎಲ್ಲಿತ್ತು ಸ್ವಾಮಿ? ನನ್ನ ಹೆಣ್ಣು ಮಗಳೊಬ್ಬಳನ್ನ ರೇಪ್ ಮಾಡಿ ಎಂಟು ಜನ ರೇಪ್ ಮಾಡುವಾಗ ನಿಮ್ಮ ಧರ್ಮ ಎಲ್ಲಿತ್ತು ಸ್ವಾಮಿ? ಅವರು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ದೂರ್ ಕೊಟ್ಟಕ್ಕೆ ನಡ ಮುರ್ಕೊಂಡಿದ್ದು, ಅವ್ರು ಮಾತನಾಡಕ್ಕೆ ನಾಲ್ಗೆ ಕತ್ತರಿಸಿದ್ರಿ ನೀವು, ಅವ್ರು ಸೊಂಟ ಮುರಿದಿದ್ರಿ ನೀವು. ಕೊನೆಗೆ ತಂದೆ ತಾಯಿಗಳಿಗೆ ಶವವನ್ನು ತೋರಿಸತಕ್ಕಂಥ ಧರ್ಮ ನಿಮ್ಮ ಧರ್ಮ, ನೀಚ ಧರ್ಮ. ಈ ಧರ್ಮವನ್ನ ನಾವು ನಂಬಬೇಕಾ? ಈ ಧರ್ಮವನ್ನ ನಾವು ನಂಬಬೇಕಾ? ನಮ್ಮದೇ ಆದ ಧರ್ಮಕ್ಕೆ, ನಮ್ಮದೇ ಆದಂತ ದೇಶಕ್ಕೆ, ನಮ್ಮದೇ ಆದಂತ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಇರ್ತಕ್ಕಂಥ ಬದುಕನ್ನ ಕಟ್ಕೊಳ್ಳಿಕ್ಕೆ ನೀವು ಅದ್ರ ಎಲ್ಲರೂ ಸನ್ನದ್ಧರಾಗಬೇಕು. ನೀವೆಲ್ಲರೂ ಸನ್ನದ್ಧರಾಗಬೇಕು. ನಾವು ಹೇಡಿಗಳಲ್ಲ ಬಂಧುಗಳೇ, ನಾವ್ ಯಾರು ಹೇಡಿಗಳಲ್ಲ. ನೀವು ಅನುಯಾಯಿಗಳು, ಅಂಬೇಡ್ಕರ್ ಅನುಯಾಯಿಗಳು. ನೀವು ಹೊರದೇಶದಿಂದ ಬಂದಿರ್ತಕ್ಕಂಥವ್ರು ಸ್ವಾಮಿ, ಹೊರದೇಶದಿಂದ ಬಂದಿರ್ತಕ್ಕಂಥ ನಿಮ್ಮನ್ನು ಅಲ್ಲಿಗೆ ಕಳಿಸತಕ್ಕಂಥ ಅಲ್ಲಿಗೆ ಕಳಿಸ್ತಕ್ಕಂಥ ಸಮಯ ಬರ್ತದೆ. ನೀವು ದೇಶ ಬಿಟ್ಟು ತೊಲಗಿಸಬೇಕು. ಕೇವಲ ಮೂರು ಪರ್ಸೆಂಟ್ ಇರ್ತಕ್ಕಂಥ ಜನ ನೀವು ದೇಶವನ್ನು ಆಳ್ತಾ ಇದ್ದೀರಿ. ನಾವೆಲ್ಲ ಹೋಗ್ಬೇಕು?
ಈ ಪ್ರಶ್ನೆ ನಿಮ್ಮಲ್ಲಿ ಎಲ್ಲರಲ್ಲೂ ಮೂಡಬೇಕು. ನೀವು ನಿಮ್ಮ ಅಧಿಕಾರಕ್ಕಾಗಿ, ನೀವು ನಿಮ್ಮ ಸ್ವಾಭಿಮಾನಕ್ಕಾಗಿ, ನಿಮ್ಮದೇ ಆದಂತ ಧರ್ಮವನ್ನು ಸ್ಥಾಪನೆ ಮಾಡ್ಕೊಳ್ಳಕ್ಕಾಗಿ ನೀವು ಸನ್ನದ್ಧರಾಗಬೇಕು. ಆಗ ಮಾತ್ರ ಬದಲಾವಣೆಗೆ ಸಾಧ್ಯ ಅಂತ ನನಗೆ ಅನಿಸ್ತದೆ. ಗೆಳೆಯರೇ, ಇಷ್ಟೊತ್ತು ಎಲ್ಲ ಮಾತುಗಳನ್ನ ಆಲಿಸಿದರೆ ಇನ್ನೊಂದು ಗುಟ್ಟಾಗಿ ಒಂದು ಮಾತನ್ನು ಹೇಳ್ತೀನಿ. ಇವತ್ತು ಒಂದು ಪ್ರಚೋದನಕಾರಿ ಹೇಳಿಕೆಯನ್ನು ಹೇಳುವ ಮೂಲಕ ಪ್ರಚೋದನಕಾರಿಯಾಗಿ ನಮ್ಮನ್ನ ಪ್ರಚೋದಿಸಿ ದೂರ ಮಾಡುವ ಕಾರಣಕ್ಕಾಗಿ ಈ ತರದ ಅನೇಕ ಹೇಳಿಕೆಗಳನ್ನ ಅನೇಕ ಕ್ರಿಯೆಗಳಿಗೆ ಇಳಿದಿದ್ದಾರೆ. ಅವನೊಬ್ಬ ಅನಂತಕುಮಾರ್ ಹೆಗ್ಡೆ ಅಂತೆ. ಅನಂತಕುಮಾರ್ ಹೆಗ್ಡೆ ಏನೇನೋ ಬಾಯಿ ಬಂದಿದ್ದೆಲ್ಲ ಮಾಡ್ತಾರೆ. ಸ್ವಾಮೀಜಿಗಳು ಧರ್ಮಗಳು ಧರ್ಮ ಇಂತ ಕಡೆ ಹೋಗ್ತಾ ಇದ್ದಾರೆ. ಅದರಿಂದ ಈ ತರದ ಪ್ರಚೋದನಕಾರಿ ಹೇಳಿಕೆಗಳ ಬಗ್ಗೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ನನಗೊಂದು ಉದಾಹರಣೆ ಬರುತ್ತೆ. ಅನೇಕ ನಾಯಿಗಳು ಕಿತ್ತಾಡ್ತಾ ಇರ್ತವೆ. ಆ ಕಿತ್ತಾಡಂತ ಸಂದರ್ಭದಲ್ಲಿ ಒಂದು ಮಾಂಸದ ತುಂಡನ್ನು ಬಿಸಾಕಿದ್ರೆ ಆ ಎಲ್ಲ ಮಾಂಸದ ತುಂಡ ಕಡೆಗೆ ಹೋಗಿ ಅವು ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಮೂಲ ಯಾರನ್ನ ಕಚ್ಚಬೇಕಾಗಿತ್ತೋ ಅದನ್ನ ಮರ್ತು ಬಿಡ್ತವೆ. ಹಾಗೇ ಈ ದೇಶದಲ್ಲಿ ಆಗಿರ್ತಕ್ಕಂಥದ್ದು ನಡೀತಾ ಇರ್ತಕ್ಕಂಥ ಇದ್ದೇನೆ. ಅವರು ನಮ್ಮ ಹೊಸ ಬದಲಾವಣೆಗೆ ಯಾವುದು ತರ್ತಾ ಇಲ್ಲ. ಆರ್ಥಿಕ ಆರ್ಥಿಕ ನೀತಿಗಳನ್ನ ಗಮನದಲ್ಲಿ ಇಟ್ಕೊಂಡಿಲ್ಲ. ಒಂದು ದಿವಸ ನಾವು ದಲಿತರ ಬಗ್ಗೆ, ಆ ಹಿಂದುಳಿದವರ ಬಗ್ಗೆ, ಆದಿವಾಸಿಗಳ ಬಗ್ಗೆ, ಅಲೆಮಾರಿಗಳ ಬಗ್ಗೆ ಮಾತನಾಡಿಲ್ಲ ಸ್ವಾಮಿ. ಹೇಗೆ ನೀವು ನಂಬ್ತೀರಿ? ಹತ್ತು ವರ್ಷಗಳ ಕಾಲ ಈ ದೇಶವನ್ನು ಆಳಿದಂತ ಒಬ್ಬ ಪ್ರಜಾಪ್ರಭುತ್ವದಲ್ಲಿ ನೀವು ಅಧಿಕಾರ ಇಟ್ಕೊಂಡ್ರ ಬಗ್ಗೆ ನಿಮ್ಮನ್ನು ನಿಮ್ಮನ್ನು ಹೇಗೆ ನಂಬೋಣ ನಾವು? ಅಂಬೇಡ್ಕರ್ ಅನುಯಾಯಿಗಳು ಎಂದೂ ನಾವು ನಂಬಲಿಕ್ಕಾಗಲ್ಲ. ಆ ಕಾರಣದಿಂದಲೇ ನೀವು ಈ ಎಲ್ಲ ಮಾತುಗಳನ್ನ ನನ್ನ ನನ್ನ ಮಾತುಗಳನ್ನ ಆಲಿಸಿದಿರಿ. ಈ ದೇಶಕ್ಕೆ ಏನಾದರೂ ಸ್ವಾಭಿಮಾನ ತಂದುಕೊಟ್ಟಂತವರ ಬಗ್ಗೆ ಈ ತರದ ಅವಮಾನಕರವಾದ ಹೇಳಿಕೆಗಳು ಹೇಳುವಂತ ಸಂದರ್ಭದಲ್ಲಿ ನೀವು ಗಟ್ಟಿಯಾಗಿ ದಲಿತರಿ ಮೂಲೆ ಮೂಲೆಯಲ್ಲಿ ನೀವು ಸ್ವರ ಎತ್ತಬೇಕು. ಈಗಾಗಲೇ ನಿನ್ನೆ ಪ್ರತಿರೋಧಗಳನ್ನು ವ್ಯಕ್ತಪಡಿಸಿದ್ರಿ. ಅಂತ ಪ್ರತಿರೋಧ ಇನ್ನೂ ಸಾಲದು. ದೇಶಾದ್ಯಂತ ನಡೀತಾ ಇರ್ತಕ್ಕಂಥ ಜೊತೆಗೆ ನಾವು ಹೆಗಲಿಗೆ ಹೆಗಲು ಕೊಡೋಣ, ಅವ್ರ ಜೊತೆಗೆ ಇರೋಣ, ನಿರಂತರವಾದ ಅಂಬೇಡ್ಕರ್ ವಾದಿಗಳಾಗಿ ನಿಲ್ಲೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.